ಮಲೆನಾಡಿನ ಒಂದು ಶಾಂತ ಹಳ್ಳಿಯಲ್ಲಿ ಹಳೆಯ ಅಂಗಳವಿರುವ ಮನೆ. ತೋಟಗಳ ನಡುವೆ ಒಮ್ಮಿದ್ದ ಹಸಿರು ಜಗತ್ತಿನ ಮಧ್ಯದಲ್ಲಿ ಆ ಮನೆ ಒಂದು ಕಾಲದಲ್ಲಿ ದೊಡ್ಡ ಜಮೀನ್ದಾರಾಗಿತ್ತು. ಆದರೆ ಈಗ ಅದು ಬಾಡಿಗೆಗೆ ಕೊಡುವಂತೆ ಬದಲಾಗಿದೆ. ಹೊಸದಾಗಿ ಮದುವೆಯಾಗಿದ್ದ ಮಹೇಶ್ ಮತ್ತು ದಿವ್ಯಾಗೆ ಅಲ್ಲಿ ಬಾಡಿಗೆಗೆ ಇರಿಸಿದ್ದರು. ದಿವ್ಯಾಗೆ ಅಡಿಗೆ ಮಾಡುವುದು ಅಂದರೆ ತುಂಬಾ ಇಷ್ಟ. ಮನೆಗೆ ಬಂದ ದಿನವೇ ಅವರು ಅಡಿಗೆಯಲ್ಲಿ ಎಲ್ಲಾ ಚೀಲಗಳನ್ನು ಬಿಡಿಸಲು ಪ್ರಾರಂಭಿಸಿದರು. ಅಡಿಗೆಗೆ ಮನೆಯ ಒಂದು ಕೋನದಲ್ಲಿ ಕೊಳೆತು ಹೋಗಿದ್ದ ಹಳೆಯ ಪಾತ್ರೆಗಳ ಜೊತೆ ಒಂದು ಭಾರೀ ಸ್ಟೀಲ್ ಕುಕ್ಕರ್ ಸಿಕ್ಕಿತು. ಇದರ ಮೇಲ್ಚೀಲೆಯ ಮೇಲೆ ಕೆತ್ತಿದ್ದ "ಸಾವಿನ ವೇದಿಕೆ" ಎಂಬ ಅಕ್ಷರಗಳು ಇಡೀ ಜಾಗಕ್ಕೇ ಒಂದು ವಿಚಿತ್ರ ನೆನಪನ್ನು ತರಲಾರಂಭಿಸಿದವು. "ಇದನ್ನು ಬಿಡಿ," ಮಹೇಶ್ ಹೇಳಿದ. "ಹಳೆಯದಾಗಿದೆ, ನಾಳೆ ಹೊಸದನ್ನು ತರುತ್ತೇನೆ." ಆದರೆ ದಿವ್ಯಾಗೆ ಆಸಕ್ತಿ ಉಂಟಾಯಿತು. "ಇದು ಬಹಳ ದಪ್ಪದ ಮೆಟಲ್ನಲ್ಲಿದೆ, ಒಮ್ಮೆ ಉಪಯೋಗಿಸಿ ನೋಡೋಣ." ಮರುದಿನ ದಿವ್ಯಾಗೆ ಅದರಲ್ಲಿ ಬಿಸಿಬೇಳೆಬಾತ್ ಮಾಡತೊಡಗಿದಳು. ಆದರೆ ಅದು ಸ್ಟೌವ್ ಮೇಲೆ ಇಟ್ಟ ಕ್ಷಣದಿಂದಲೇ ಅಡಿಗೆಮನೆಯ ವಾತಾವರಣ ಬದಲಾಗಿತ್ತು. ಅಸಹ್ಯವಾದ ಹೊಗೆ, ತಿವಿತಿವಿಯಾದ ಶಬ್ದಗಳು ಮತ್ತು ಹಸಿವಿನಿಂದ ಗರ್ಜಿಸುವುದಂತೆ ಇತ್ತು. ಆತಂಕದಲ್ಲಿ ಮಹೇಶ್ ಒಳಗೆ ಬಂದ. "ಏನಿದು ಶಬ್ದ? ಗ್ಯಾಸ್ ಲೀಕ್ ಆಗ್ತಿದೆಯಾ?" "ಇಲ್ಲಪ್ಪ, ನನಗೆ ಕಾಣೋದು ನಾರ್ಮಲ್ ಆಗಿದೆ. ನೀವು ಟೇಬಲಲ್ಲಿ ಕೂರಿ ಬನ್ನಿ, ತಕ್ಷಣ ಬಾತ್ ರೆಡಿಯಾಗುತ್ತೆ." ಆದರೆ ಅದೇ ರಾತ್ರಿ ದಿವ್ಯಾಗೆ ವಿಚಿತ್ರ ಕನಸುಗಳು ಆರಂಭವಾಯಿತು. ಕುಕ್ಕರ್ನ ಒಳಗೆ ಕರಿದ ಹೃದಯಗಳು, ಕಿರುಚಾಟದ ಧ್ವನಿಗಳು ಮತ್ತು ಬಾಯಿಗೆ ಬೆಂಕಿ ಹಾಕಿದ ಜನರ ದರ್ಶನ. ಆಗಿನಿಂದ ಪ್ರತಿದಿನ ಆ ಕುಕ್ಕರ್ ಬಳಸಿದಾಗಲೇ ವಿಚಿತ್ರ ಘಟನೆಗಳು ನಡೆಯತೊಡಗಿದವು. ರಾತ್ರಿಯಲ್ಲಿ ಕಿಚನ್ನಲ್ಲಿ ಪಾತ್ರೆಗಳು ತಾನಾಗೇ ಎಡವುತ್ತಾ ಬಿದ್ದರೂ ಸ್ಟೌವ್ ಆನ್ ಆಗಿ ಬಿಸಿಯೂ ಆಗುತ್ತಿತ್ತು. ಕೊನೆಗೆ ದಿವ್ಯಾಗೆ ನೆರೆಮನೆಯ ಅಜ್ಜಿ ಸರಸ್ವತಿಯವರ ಬಳಿ ತಮ್ಮ ಅನುಭವ ಹಂಚಿದರು. ಅವರು ಶಾಂತವಾಗಿ ಕೇಳಿ ತಲೆ ಕೆಳಗಾಡಿಸಿದರು. "ಆವೋ ಮಕ್ಕಳೇ, ನಾನಿನ್ನು ನಿಮಗೆ ಹೇಳಲೇಬೇಕು. ಆ ಕುಕ್ಕರ್ ಈ ಮನೆಗೆ ಶಾಪದಂತೆ ತಂದುಕೊಟ್ಟಿತು. ತಮ್ಮ ಬಡವಳಾದ ತಾಯಿ ಈ ಕುಕ್ಕರ್ನಲ್ಲಿ ತನ್ನ ನಾಲ್ಕು ಮಕ್ಕಳಿಗೆ ಬಾತ್ ಮಾಡಿಕೊಟ್ಟಾಗ, ಆ ದಿನದ ರಾತ್ರಿ ಅವರು ಎಲ್ಲರೂ ವಿಷಭರಿತ ಆಹಾರದಿಂದ ಸಾವನ್ನಪ್ಪಿದ್ದರು. ತಾಯಿಗೆ ಇದು ಗೊತ್ತಿರಲಿಲ್ಲ. ಆದರೆ ಆಕೆಯ ಮೇಲೆ ಶಂಕಿಸಿ ಹಳ್ಳಿ ಜನರು ಅವಳನ್ನು ತೊಂದರೆಗೊಳಿಸಿದ್ದರು. ಆಕೆ ಕುಕ್ಕರನ್ನೇ ಹತ್ತಿರ ಇಟ್ಟುಕೊಂಡು ಆತ್ಮಹತ್ಯೆ ಮಾಡಿಕೊಂಡಳು. ಈ ಕುಕ್ಕರ್ ಆದ ಕಾಲದಿಂದ ಶಾಪಿತವಾಗಿದೆ." ದಿವ್ಯಾಗೆ ಕಂಗಾಲಾದಳು. ಆದರೆ ತಾನೆಂದುಕೊಂಡಳು, ಇದು ಕೇವಲ ಛಾಯೆ, ಭಾವನೆ. ಕುಕ್ಕರನ್ನು ತ್ಯಜಿಸಿ ಹಾಕಿದರೆ ಸಾಕು.
ಅವಳು ಕುಕ್ಕರ್ ತೆಗೆದು ಹೊಲದ ಕೋಣೆಗೆ ಕರೆದುಕೊಂಡು ಹೋಗಿ ಅದನ್ನು ಮಣ್ಣು ಬಿಲ್ಲೆಯಲ್ಲಿ ಹೂತಿದಳು. ಉಸಿರೆಳೆದು, ಇನ್ನು ಏನೂ ಆಗಲ್ಲ. ಆ ರಾತ್ರಿ ಮಹೇಶ್ ಬರಲೇ ಇಲ್ಲ. ಅವನು ಕೆಲಸಕ್ಕೆ ಹೋದವನಷ್ಟೇ. ಮೊಬೈಲ್ ಸ್ವಿಚ್ ಆಫ್. ಯಾರಿಗೂ ಪತ್ತೆಯಾಗಲಿಲ್ಲ. ಪೊಲೀಸರಿಗೂ ದೂರು ಕೊಟ್ಟರು ಉಪಯೋಗವಾಗಲಿಲ್ಲ. ಅದೇ ರಾತ್ರಿ ದಿವ್ಯಾಗೆ ರಾತ್ರಿಯಿಂದ ತೀವ್ರ ಶಬ್ದ ಕೇಳಲಾರಂಭಿಸಿತು. ಹೂತಿದ್ದ ಕುಕ್ಕರ್ ಮತ್ತೆ ಅಡುಗೆಮನೆಯಲ್ಲಿ ಸ್ಟೌವ್ ಮೇಲೆ ಕಾಣಿಸಿತು. ಹೊಗೆ, ಬೆಂಕಿ ಮತ್ತು ಕಿರುಚಾಟ. ಅಕಸ್ಮಾತ್ ಅವಳ ಮುಂದೆ ಮಹೇಶ್. ಅವನ ಮುಖ ಸುಟ್ಟು ಹೋಗಿದ್ದ ಹಾಗಿತ್ತು. ಕಣ್ಣುಗಳು ಕೆಂಪು. ಅವನು ಹೇಳಿದ. ನಾನು ಹೊರಗೆ ಬರಲಿಲ್ಲ. ನಾನಿನ್ನೂ ಅದರೊಳಗಿದ್ದೇನೆ. ನೀವು ಬನ್ನಿ. ಅವನ ಮೈಯು ದಿವ್ಯಾಗೆ ತಟ್ಟಿದ ಕ್ಷಣ ಅವಳು ಕುಸಿದಳು. ನೆರೆಮನೆಯ ಅಜ್ಜಿ ಸರಸ್ವತಿ ಕಾಲಿಲ್ಲದ ತುಳಸಿಕಡ್ಡಿಯ ಧೂಪದ ಬಟ್ಟಲನ್ನು ತಂದು ಕುಕ್ಕರ್ ಮೇಲೆ ಸುರಿದಳು. ಅದು ತೀವ್ರ ಹೊಗೆಯೊಂದಿಗೆ ಒಡೆಯಿತು. ಮರುದಿನದಿಂದ ದಿವ್ಯಾ ಆ ಮನೆ ಬಿಟ್ಟುಹೋದಳು. ಬೇರೆ ಊರಿಗೆ ಹೋದಳು. ಆದರೆ ಒಂದು ವರ್ಷಕ್ಕೊಬ್ಬ ಬಾಡಿಗೆದಾರರು ಮತ್ತೆ ಆ ಮನೆಯೊಳಗೆ ಬಂದಾಗ, ಅಡುಗೆಮನೆಯ ಕೋಣೆಯಲ್ಲಿ ಪೆಟ್ಟಿಗೆಯೊಂದರಲ್ಲಿ ಒಂದು ಸ್ಟೀಲ್ ಕುಕ್ಕರ್. ಆದರೆ ಈ ಬಾರಿ ಅದರ ಮೇಲೆ ಹೊಸ ಪದಗಳು ಕೆತ್ತಿದ್ದವು. "ನನ್ನ ಕಾಯಲು ನೀನೇ ಇನ್ನು ಇಲ್ಲ, ನಿನ್ನೊಬ್ಬನು ಬೇಕು." ಅಂತ ಬರೆದಿತ್ತು.